ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಆತ್ಮೀಯ ಸ್ವಾಗತ. ಬರೋಬ್ಬರಿ 144 ವರ್ಷಕ್ಕೊಮ್ಮೆ ಘಟಿಸುವಂತಹ ಮಹಾಕುಂಭಮೇಳ ಈ ವರ್ಷ ಪ್ರಯಾಗ್ರಾಜ್ನಲ್ಲಿ ಘಟಿಸಿದೆ. ಈ ಒಂದು ಮಹಾಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡಬೇಕು ಅನ್ನುವಂಥದ್ದು ಬಹಳಷ್ಟು ಜನರ ಕನಸು. ಈ ಕನಸು ಕೆಲವರಿಗೆ ನನ್ಸಾಗಿದೆ, ಇನ್ನು ಕೆಲವರಿಗೆ ಕನಸಾಗಿ ಉಳ್ಕೊಂಡಿದೆ. ಕುಂಭಮೇಳದಲ್ಲಿ, ಅದರಲ್ಲೂ ಮಹಾಕುಂಭಮೇಳದಲ್ಲಿ ಈ ವರ್ಷ ಸ್ನಾನ ಮಾಡಿದವರ ಒಟ್ಟು ಜನಸಂಖ್ಯೆ 60 ಕೋಟಿಗೂ ಹೆಚ್ಚಂತೆ. ಒಂದು ನದಿಯಲ್ಲಿ 60 ಕೋಟಿಗೂ ಹೆಚ್ಚು ಜನ ಸ್ನಾನ ಮಾಡಿದರೆ ಆ ನೀರು ಎಷ್ಟು ಕಲುಷಿತ ಆಗಿರಬಹುದು ಅನ್ನುವಂಥದ್ದು ಕೆಲವರ ಅನುಮಾನ. ಅಂಥವರಿಗೋಸ್ಕರನೇ ಇವತ್ತಿನ ಈ ವಿಡಿಯೋ. ಮಹಾಕುಂಭಮೇಳದ ಪವಿತ್ರ ಜಲ ಗಂಗೆ. ಈ ಗಂಗೆಗೆ ಒಂದು ಅದ್ಭುತವಾದಂತಹ ವಿಶೇಷ ಶಕ್ತಿ ಇದೆ. ಅದೇನಪ್ಪ ಅಂತಂದ್ರೆ, ಜಗತ್ತಿನ ಎಲ್ಲ ನದಿ ನೀರಿಗಿಂತ ಅತಿ ಹೆಚ್ಚು ಸ್ವಯಂ ಶುದ್ಧೀಕರಣ ಶಕ್ತಿಯನ್ನ ಹೊಂದಿರುವಂತಹ ನದಿ ಅಂತಂದ್ರೆ ಅದು ನಮ್ಮ ಗಂಗೆ ಮಾತ್ರ ಅಂತ ಹೇಳಿ ವಿಜ್ಞಾನಿ ಒಬ್ರು ಹೇಳಿದ್ದಾರೆ. ಆ ವಿಜ್ಞಾನಿ ಮತ್ಯಾರೂ ಅಲ್ಲ, ಪದ್ಮಶ್ರೀ ಪುರಸ್ಕೃತರಾದಂಥ ಡಾಕ್ಟರ್ ಅಜಯ್ ಸೋಂಕರ್. ಅವರೇನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಗಂಗೆ ಅಸಾಮಾನ್ಯಳು ಮತ್ತೆ ಆಕೆ ದೇವನದಿ ಅಂತ ಹೇಳಿ ಯಾಕೆ ಕರೀತಾರೆ ಅಂತಂದ್ರೆ, ಗಂಗೆಯ ಹಿಂದಿನ ರಹಸ್ಯ 1100 ಬಗೆಯ ಬ್ಯಾಕ್ಟೀರಿಯೋಫೇಸ್ಗಳಲ್ಲಿದೆ. ಏನಿದು ಬ್ಯಾಕ್ಟೀರಿಯೋಫೇಸ್ ಅಂತಂದ್ರೆ, ಇವು ನೈಸರ್ಗಿಕವಾಗಿ ನೀರನ್ನ ಶುದ್ಧೀಕರಿಸುವಂತಹ ಶಕ್ತಿಯನ್ನ ಹೊಂದಿದೆಯಂತೆ. ಕಲುಷಿತವನ್ನ ತೆಗೆದುಹಾಕಿ 50 ಪಟ್ಟು ಹೆಚ್ಚು ರೋಗಾಣುಗಳನ್ನ ಕೊಲ್ಲುತ್ತವೆ ಮತ್ತೆ ಅವುಗಳನ್ನ RNA ಆಗಿ ಬದಲಾಯಿಸುವಂತಹ ಶಕ್ತಿ ಈ ಬ್ಯಾಕ್ಟೀರಿಯೋಫೇಸ್ಗಳಲ್ಲಿದೆ. ಅಜಯ್ ಸೋಂಕರ್ ಅವರು ಹೇಳಿರುವಂತಹ ಪ್ರಕಾರ ಅಸಾಮಾನ್ಯವಾದ ಈ ಶುದ್ಧೀಕರಣ ಶಕ್ತಿ ಅಂದ್ರೆ ಸ್ವಯಂ ಶುದ್ಧೀಕರಣ ಶಕ್ತಿಯನ್ನು ಹೊಂದಿರುವಂತಹ ಜಗತ್ತಿನ ಏಕೈಕ ಸಿಹಿ ನೀರು ಅದು ಗಂಗೆ ಮಾತ್ರ. ಈ ಬ್ಯಾಕ್ಟೀರಿಯೋಫೇಸ್ ಅಂತಂದ್ರೆ ಏನು ಅಂತ ಸಾಮಾನ್ಯ ಜನರಿಗೆ ತಿಳಿಸೋದಾದ್ರೆ, ಅಜಯ್ ಸೋಂಕರ್ ಅವರು ಹೇಳಿರೋ ಪ್ರಕಾರ ಈ ಬ್ಯಾಕ್ಟೀರಿಯೋಫೇಸ್ ಅನ್ನುವಂಥದ್ದು ಒಂದು ಬಗೆಯ ಸುರಕ್ಷಾ ಗಾರ್ಡ್. ಗಂಗಾ ನದಿ ನೀರಿನಲ್ಲಿ 1100 ಬಗೆಯ ಈ ಒಂದು ಬ್ಯಾಕ್ಟೀರಿಯೋಫೇಸ್ಗಳಿವೆ. ಅದು ಭದ್ರತಾ ಸಿಬ್ಬಂದಿಯ ಹಾಗೆ ಕೆಲಸ ಮಾಡುತ್ತೆ. ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದ್ರೆ, ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನ ನಿಖರವಾಗಿ ಗುರುತಿಸಿ ಅದು ನಾಶಪಡಿಸುತ್ತವಂತೆ. ಬ್ಯಾಕ್ಟೀರಿಯಾಗಳಿಗಿಂತ 50 ಪಟ್ಟು ಇದು ಚಿಕ್ಕದಾಗಿದ್ರೂ ಕೂಡ ನಂಬಲಾಗದೇ ಇರುವಂತಹ ಅಸಾಧಾರಣ ಶಕ್ತಿಯನ್ನ ಹೊಂದಿದೆ. ಅವು ಬ್ಯಾಕ್ಟೀರಿಯಾಗಳನ್ನ ಭೇದಿಸಿ ಅವುಗಳ RNAಯನ್ನ ಹ್ಯಾಕ್ ಮಾಡಿ ಕೊನೆಗೆ ಅವುಗಳನ್ನ ನಾಶ ಮಾಡುತ್ತೆ. ಮಹಾಕುಂಭಮೇಳದಲ್ಲಿ ಈವರೆಗೆ ಲಕ್ಷಾಂತರ ಜನರು ಪುಣ್ಯ ಸ್ನಾನ ಮಾಡಿದ್ದಾರೆ. ಹಾಗೆ ಪುಣ್ಯ ಸ್ನಾನ ಮಾಡುವಾಗ ಅವರಿಂದ ಹೊರಬರುವಂತಹ ರೋಗಾಣುಗಳನ್ನ ಈ ಬ್ಯಾಕ್ಟೀರಿಯೋಫೇಜ್ಗಳು ನಿಷ್ಕ್ರಿಯ ಮಾಡುತ್ತೆ. ಅಂದ್ರೆ ಅವು ತೊಂದರೆ ಕೊಡೋ ಹಾಗೆ ಮಾಡೋದಿಲ್ಲ. ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನ ಮಾತ್ರ ಈ ಬ್ಯಾಕ್ಟೀರಿಯೋಫೇಜ್ಗಳು ನಾಶ ಮಾಡುತ್ತೆ. ಇದು ಇವುಗಳ ವಿಶೇಷ. ಮತ್ತೆ ಈ ವಿಶೇಷತೆ ಇರುವಂಥದ್ದು ಗಂಗೆಯ ನದಿ ನೀರಿನಲ್ಲಿ ಮಾತ್ರ. ಪ್ರತಿ ಬ್ಯಾಕ್ಟೀರಿಯೋಫೇಜ್ ಕೂಡ 100ರಿಂದ 300 ಬಗೆಯ ಹೊಸ ಬ್ಯಾಕ್ಟೀರಿಯಾಗಳನ್ನ ಉತ್ಪಾದಿಸುತ್ತಂತೆ. ಇವು ದಾಳಿಯನ್ನ ಮುಂದುವರಿಸುತ್ತೆ. ಯಾವುದರ ಮೇಲೆ? ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನ ನಾಶಪಡಿಸೋದ್ರ ಮೇಲೆ. ಇದು ಉಪಯುಕ್ತ ಬ್ಯಾಕ್ಟೀರಿಯಾಗಳಿಗೆ ಹಾನಿ ಮಾಡದೆ ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನ ಮಾತ್ರ ಗುರಿಯಾಗಿಸಿ ಕೊಲ್ಲತ್ತಂತೆ. ಈ ರೀತಿಯಾಗಿ ಗಂಗೆಯ ವಿಶಿಷ್ಟ ಸ್ವಯಂ ಶುದ್ಧೀಕರಣ ಶಕ್ತಿಯನ್ನ ಪ್ರಕೃತಿಯ ವರದಾನ ಅಂತಾನೆ ಅಜಯ್ ಸೋಂಕರ್ ಅವರು ಹೇಳಿದ್ದಾರೆ. ಇಂಥ ಒಂದು ದೈವಿ ಶಕ್ತಿಯನ್ನ ಹೊಂದಿರುವಂತಹ ಗಂಗಾ ನದಿಯಲ್ಲಿ ಮೀಯೋದು ಅಂತಂದ್ರೆ ಅದು ಪರಮ ಪುಣ್ಯ. ಮತ್ತೆ ಗಂಗಾ ನದಿ ಹರಿತಾ ಇರುವಂತಹ ದೇಶದಲ್ಲಿ ನಾವೆಲ್ಲರೂ ಕೂಡ ಬದುಕಿದೀವಿ ಅಂತಂದ್ರೆ ಅದು ಭಾರತೀಯರಾಗಿ ನಮಗೆ ಹೆಮ್ಮೆ ತರುವಂತಹ ವಿಷಯ ಅಲ್ವಾ? ಇನ್ನು ಗಂಗೆಯ ಈ ಒಂದು ವಿಶೇಷತೆ ಬಗ್ಗೆ ಹೇಳಿರುವಂತಹ ಡಾಕ್ಟರ್ ಅಜಯ್ ಸೋಂಕರ್ ಅವರ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕು ಅಂತಂದ್ರೆ, ಇವರು ಕ್ಯಾನ್ಸರ್ ತಜ್ಞರು, ಜೆನೆಟಿಕ್ ಕೋಡ್, ಸೆಲ್ ಬಯಾಲಜಿ ಮತ್ತೆ ಆಟೋಫ್ಗಾಗಿ ಜಾಗತಿಕ ಸಂಶೋಧಕರಾಗಿ ಕೆಲಸ ಮಾಡಿದ್ದಾರೆ. ಅವರು ವಾಂಗನಿಂಕನ್ ವಿಶ್ವವಿದ್ಯಾಲಯ, ರೈಸ್ ವಿಶ್ವವಿದ್ಯಾಲಯ ಮತ್ತು ಟೋಕಿಯೋ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮತ್ತು ಹಾರ್ವರ್ಡ್ ವೈದ್ಯಕೀಯ ಶಾಲೆಗಳಂತಹ ಪ್ರಮುಖ ಸಂಸ್ಥೆಗಳ ಜೊತೆಗೆ ಕೆಲಸ ಮಾಡಿದ್ದಾರೆ. ಪೋಷಣೆ, ಹೃದಯ ರೋಗಗಳು ಮತ್ತು ಮಧುಮೇಹದ ಬಗ್ಗೆ ಅವರು ಸುದೀರ್ಘವಾದ ಸಂಶೋಧನೆಯನ್ನ ಕೈಗೊಂಡಿದ್ದಾರೆ. ಯುಎಸ್ಎಯಲ್ಲಿರುವಂತಹ ಹೂಸ್ಟನ್ ರೈಸ್ ವಿಶ್ವವಿದ್ಯಾಲಯದಿಂದ ಡಿಎನ್ಎಗೆ ಸಂಬಂಧಿಸಿದಂತಹ ಜೈವಿಕ ಜೆನೆಟಿಕ್ ಕೋಡ್ನಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಟೋಕಿಯೋ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ 2016ರ ನೊಬೆಲ್ ಪ್ರಶಸ್ತಿ ವಿಜೇತ ಜಪಾನಿನ ವಿಜ್ಞಾನಿ ಡಾಕ್ಟರ್ ಹೋಸುಮಿ ಅವರೊಂದಿಗೆ ಸೆಲ್ ಬಯಾಲಜಿ ಮತ್ತು ಆಟೋಫ್ ಅದರ ಬಗ್ಗೆ ಕೂಡ ಅಧ್ಯಯನ ನಡೆಸಿದ್ದಾರೆ. 2004ರಲ್ಲಿ ಡಾಕ್ಟರ್ ಅಜಯ್ ಅವರನ್ನ ಬುಂದೇಲ್ಖಂಡ್ ವಿಶ್ವವಿದ್ಯಾಲಯದ JC Bose Institute of Life ಸೈನ್ಸ್ನಲ್ಲಿ ಪ್ರಾಧ್ಯಾಪಕರಾಗಿ ನೇಮಿಸಲಾಯಿತು. 2000ದ ಆರಂಭದಲ್ಲಿ ಪೂರ್ವಾಂಚಲ್ ವಿಶ್ವವಿದ್ಯಾಲಯ ಅವರಿಗೆ ಗೌರವ ಡಾಕ್ಟರೇಟ್ ಆಫ್ ಸೈನ್ಸ್ ಅನ್ನುವಂಥ ಪದವಿಯನ್ನ ಕೂಡ ನೀಡಿ ಗೌರವಿಸಿದೆ. ಹಾಗಾಗಿ ಗಂಗೆಯ ಸ್ವಯಂ ಶುದ್ಧೀಕರಣ ಶಕ್ತಿ, ಗಂಗೆಯ ದೈವಿ ಶಕ್ತಿ ಮತ್ತೆ ಗಂಗೆಯ ಒಂದು ಅದ್ಭುತ ಶಕ್ತಿಯ ಬಗ್ಗೆ ವಿವರಣೆ ಕೊಟ್ಟಂತಹ, ಬೆಳಕನ್ನ ಚೆಲ್ಲದಂತಹ ವಿಜ್ಞಾನಿ ಸಾಮಾನ್ಯವಾದವರಲ್ಲ. ಇವರು ಈಗಾಗಲೇ ಸಾಕಷ್ಟು ಸಂಶೋಧನೆಯಲ್ಲಿ ಕೆಲಸ ಮಾಡಿದ್ದಾರೆ. ದೊಡ್ಡ ದೊಡ್ಡ ವಿಜ್ಞಾನಿಗಳ ಜೊತೆ ಕೆಲಸ ಮಾಡಿರುವಂತಹ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಅಜಯ್ ಸೋಂಕರ್ ಅವರು ಈ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಈ ಮಾತು ದೃಢವಾದ ಮಾತು. ಕೋಟಿ ಜನ ಸ್ನಾನ ಮಾಡಿದ್ರೂ ಗಂಗೆ ಅಶುದ್ಧವಾಗೋದಿಲ್ಲ. ಸ್ವಯಂ ಶುದ್ಧೀಕರಣ ಹೊಂದಿರುವಂತಹ ನದಿ ನಮ್ಮ ತಾಯಿ ಗಂಗೆ.